ಇನ್ನು ಮರದಲ್ಲಿ ಹೇಳುವುದಾದರೆ ಕಸಿ ಗಿಡಗಳಲ್ಲಿ ಮರ ಗಟ್ಟಿ ಇಲ್ಲ. ಯಾಕಂದರೆ ಅದು ಎರವಲು ಪಡೆದಂತಹ ಒಂದು ಆವಿಷ್ಕಾರ ಇತ್ತೀಚೆಗೆ. ಕಸಿ ಅಂದರೆ ಬೇಗ ಆಗಬೇಕು ಅನ್ನೋ ದೃಷ್ಟಿಯಲ್ಲಿ ಬೀಜದಲ್ಲೇ ಮಾಡಿದ. ಮತ್ತು ಈಗ ಒಂದು ನಮ್ಮ ಕೆಲವು ಹೇಳಲಿಕ್ಕುಂಟು, ನಮ್ಮಲ್ಲಿ ಬಹಳ ರುಚಿ ದೋಸೆ ಮಾಡೋದಾದರೆ ಅದಕ್ಕೆ ಅಕ್ಕಿ ಹಾಕೋದೇ ಬೇಡ, ಇನ್ನು ಹಲವು ಪಾಯಸ ಮಾಡಿದ್ರೆ ಅದರಲ್ಲಿ ನೂಲು ಬರೋದೇ ಇಲ್ಲ, ಅಂದರೆ ಅಷ್ಟು ಒಳ್ಳೆ ಹಲಸು ಅಂತೇಳಿ. ನೀವು ಅದೇ ಮರದ ಬೀಜವನ್ನು ಹಾಕಿ ಗಿಡ ಮಾಡಿ ಆ ನೈಜ ರುಚಿ, ಮೂಲ ರುಚಿಯನ್ನು ಅದು ಕಳ್ಕೊಂಡಿರ್ತದೆ. ಅದು ಬಕ್ಕೆ ಆಗಿದ್ದರೆ ಇದು ಮತ್ತೆ ತುಳು ಆಗ್ಬೋದು, ತುಳು ಆಗಿದ್ದ ಮರ ಬಕ್ಕೆ ಆಗ್ಬೋದು, ಅದು ವ್ಯತ್ಯಾಸಗಳು ಬರ್ತದೆ. ಇನ್ನು ಕೆಲವರಿಗಿರ್ತದೆ ಅದರ ಬೀಜದ ಏನು ಹೊರಗಿನ ಒಂದು ಬೀಜಕ್ಕೊಂದು ಹೊರಗೆ ಒಂದು ಸಿಪ್ಪೆ ಇರ್ತದೆ ನೋಡಿ, ತುಳುವಲ್ಲಿ ಪದುಂಕುಳು ಅಂತ ಹೇಳ್ತಾರೆ. ಅದನ್ನು ಸಹಿತ ಹಾಕಿದರೆ ಅದು ಹಾಗೆ ಆಗ್ತದೆ, ಖಂಡಿತವಾಗಿ ಇಲ್ಲ. ಅದು ಮೊಳಕೆ ಬರುವಷ್ಟು ದಿವಸ ಅದು ಉಳಿಯುವುದಿಲ್ಲ, ಅದು ಬೇಗ ಪ್ರಾಕೃತಿಕವಾಗಿ ಹಾಳಾಗ್ತದೆ. ಅಂದರೆ ಆ ಬೀಜದಲ್ಲಿ ಅದು ತುಳುವನ ಬಕ್ಕೆ ಅಂತ ಗೊತ್ತಾಗೋದಿಲ್ಲ. ಇನ್ನು ಕೆಲವರು ಉದ್ದ ಬೀಜ ಇದ್ದರೆ ತುಳುವ, ಗುಡ್ಡು ಸ್ವಲ್ಪ ಗಿಡ್ಡ ಬೀಜ ಇದ್ದರೆ, ಗುಂಡಗಿದ್ದರೆ ಇದು ಬಕ್ಕೆ ಹಲಸು, ಹೀಗೆಲ್ಲ. ಅದು ಯಾವುದೂ ಅಲ್ಲ, ಅದು ನಾವು ಮಾಡಿಯೇ ಅನುಭವಕ್ಕೆ ಬರಬೇಕಾಗ್ತದೆ. ಈ ಕಸಿಗಿಡದ ಮರಗಳು ಬೆಳೆಯೋದು ಹೆಚ್ಚು ಹೋಗುವುದಿಲ್ಲ, ಅಂದರೆ ಅದು ಬಹಳ ಎತ್ತರಕ್ಕೆ ಹೋಗುವುದಿಲ್ಲ. ಕಸಿ ಮಾವಾಗಲಿ ಕಸಿ ಹಲಸಾಗಲಿ ಸಾಮಾನ್ಯ ಒಂದು 20 ಫೀಟ್ 25 ಫೀಟಿಗಿಂತ ಎತ್ತರ ಹೋಗುವುದಿಲ್ಲ. ಅದೇ ನಮ್ಮ ನಾಡ, ನಮ್ಮ ಏನು ತಾಜಾ ಊರಿನ ಲೋಕಲ್ ಗಿಡಗಳು ಬೀಜದಲ್ಲಿ ಮಾಡಿದ ಹಲಸು ಸಿಕ್ಕಾಪಟ್ಟೆ ಎತ್ತರ ಹೋಗ್ತದೆ. ಎತ್ತರ ಎಷ್ಟು ಹೋಗ್ತದೆ ಅಂದರೆ, ನಾನು ಒಬ್ಬರು ದಿವಾಕರ್ ನಾತು ಅಂತ ಒಬ್ಬರು ಚಿತ್ಪಾವನ್ಸ್ ಅವರು ವೇಣೂರು ಹತ್ರ ಇದ್ದಾರೆ, ಅವರ ಮನೆಯಲ್ಲಿ 61 ಫೀಟ್ ಎತ್ತರದ ಗೆಲ್ಲಿಲ್ಲ, ಅದಕ್ಕೆ ಟೊಂಗೆಗಳೇ ಇಲ್ಲ. ನೆಲದಿಂದ 61 ಫೀಟ್ವರೆಗೆ ಅದಕ್ಕೆ ಗೆಲ್ಲುಗಳಿಲ್ಲ. ನೇರ ನೇರ ಅಂದರೆ ಆ ಥರ ನೋಡಿ, ಆ ಥರ ರೌಂಡ್ ಪೈಪ್ ಥರ ಹೋಗಿದೆ. ಒಂದು 5 ಜನ 6 ಜನ ಕೈ ಕೈ ಹಿಡಿದ್ರು ಸುತ್ತಳತೆ ಸಿಕ್ಕಲಿಕ್ಕಿಲ್ಲ, ಒಂದು ಒಂದು ತೂತಿಲ್ಲ ಆ ಮರದಲ್ಲಿ. ಅಂಥ ಮರ 60 ವರ್ಷ ಎಷ್ಟಾಗ ಕಡಿಮೆ ಅಂದರೆ 300 ವರ್ಷ ಆಗಿರ್ಬೋದು ಆ ಮರಕ್ಕೆ. ಅಂಥ ಹಲಸಿನ ಮರ ಅಂದರೆ ಲೋಕಲ್, ಅದು ಪಕ್ಕ. ಹಾಗೆ ಅದೇ ನೀವು ಕಸಿಗಿಡ ಆದರೆ 15ರಿಂದ 20 ಅಡಿ, 25 30 ಅಡಿ, ಅದಕ್ಕಿಂತ ಜಾಸ್ತಿ ಹೋಗಲಿಕ್ಕಿಲ್ಲ. ಮರ ಮುಟ್ಟು ಮಾಡಬೇಕಾದ್ರೆ ಈ ಕಸಿ ಕಟ್ಟಿದ ಮರ ಇಷ್ಟು ನಮ್ಮ ಲೋಕಲ್ ಹಲಸಿನಷ್ಟು ಗಟ್ಟಿತನ ಖಂಡಿತವಾಗಿಯೂ ಬರಲಿಕ್ಕಿಲ್ಲ. ಒಂದು ಮಲೆನಾಡು ಅಥವಾ ಘಟ್ಟ ಪ್ರದೇಶದಲ್ಲಿ ಹಲಸುಗಳು ನಮ್ಮ ಇಲ್ಲಿಗಿಂತ ಕಡಿಮೆ ಕ್ರಯಕ್ಕೆ ಸಿಗ್ತದೆ. ಇಲ್ಲಿಗ ಉದಾಹರಣೆಗೆ 3,500ದಿಂದ ಒಂದು CFTಗೆ 3,500ದಿಂದ 4,000 ರೂಪಾಯಿ ಈಗ ಮಾರ್ಕೆಟಲ್ಲಿ ರೇಟ್ ಇದೆ. ಅಲ್ಲಿಯ ಮರ ಇವತ್ತಿಗೂ 2,500ಕ್ಕೆ ಸಿಗ್ತದೆ. ಯಾಕಂದರೆ ಸಿಕ್ಕಾಪಟ್ಟೆ ಇಲ್ಲಿಗಿಂತ ಮರ ಗಾತ್ರದಲ್ಲಿ ಹಿರಿದು ದೊಡ್ಡ ಮರ, ಬೇಕಾದಷ್ಟು ಅಗಲದ ಹಲಿಗೆ ಎಲ್ಲ ಸಿಗ್ತದೆ. ಆದರೆ ಮರ ಗಟ್ಟಿ ಇಲ್ಲ. ಅದು ನೀವು ಹೊರಗಡೆಯಿಂದ ಈಗ ಎಲ್ಲಿ ಎಲ್ಲೆಲ್ಲ ವರ್ಕ್ಶಾಪ್ಗಳಿರ್ತದಲ್ಲ, ಹಲಸು ಅಂತೇಳಿ ಕೊಡ್ತಾರೆ. ಆಗ ನಿಮಗೆ ಘಟ್ಟದ ಹಲಸ, ನಮ್ಮ ಲೋಕಲ್ ದಕ್ಷಿಣ ಕನ್ನಡದ ಹಲಸ ಅಂತ ಗೊತ್ತಾಗೋದು ಹೇಗೆ? ನಮಗೆ ಮಾಮೂಲಿ ಅನುಭವ ಇದ್ದವರಿಗೆ ಉಳಿ ಹಾಕಿದ ತಕ್ಷಣ ಗೊತ್ತಾಗ್ತದೆ, ನಿಮಗೆ ಗೊತ್ತಾಗೋದಿಲ್ಲ ಹಲಸು ಹಲಸೆ, ಹಾಗಂತದ್ದು ಗಟ್ಟಿ ಇಲ್ಲ ಆ ಮರ. ಉಳಿ ಹಾಕಿದರೆ ಇದರ ಗಟ್ಟಿತನ ಬೇರೆ, ಅದರ ಗಟ್ಟಿತನ ಬೇರೆ. ಬಾಳಿಕೆ ಕೂಡ ಅಷ್ಟೇ, ಬಣ್ಣ ಕೂಡ ಅಷ್ಟೇ. ನಮ್ಮ ಹಲಸಿನ ಮರ, ದಕ್ಷಿಣ ಕನ್ನಡದ ಹಲಸಿನ ಮರ ಬಣ್ಣವನ್ನು ಉಳಿಸಿಕೊಂಡಷ್ಟು ಕಾಲ ಆ ಮರ ಉಳಿಸಿಕೊಳ್ಳೋದಿಲ್ಲ. ಒಂದು ಸ್ವಲ್ಪ 1-2-3 ವರ್ಷಕ್ಕೆ ತುಂಬ ಡಲ್ಲಾಗಿ ಬಿಡ್ತದೆ, ತುಂಬ ಬಿಳಿಚಿಕೊಳ್ತದೆ ಆ ಮರ. ಈ ಥರದ ಮರದ ಗುಣಮಟ್ಟಗಳಲ್ಲಿ ಇಷ್ಟು ವಿಚಾರಗಳನ್ನು ಹೇಳ್ಬೋದು. ಅಂತೂ ಇನ್ನು ದೀರ್ಘವಾಗಿ ಹೇಳುವಷ್ಟು ಅಂದರೆ ಇನ್ನೊಂದಷ್ಟು ಮಾತಾಡುವವರಿದ್ದಾರೆ. ನಾನು ಮರ ಮುಟ್ಟುಗಳಲ್ಲಿ ಹಲಸಲ್ಲಿ ನಿಮಗೆ ಮನೆಯಲ್ಲಿ ಇಟ್ಟುಕೊಳ್ಳುವಂಥ ಮತ್ತು ಉಪಯೋಗಕ್ಕೆ ಆಗುವಂತಹ ಕೆಲವು ವಸ್ತುಗಳನ್ನು ಸಹ ಇಲ್ಲಿ ತೋರಿಸಬೇಕು ಅಂತ ನಮ್ಮ ಅಧ್ಯಕ್ಷರು ಅನಂತಣ್ಣ ಹೇಳಿದ್ದಾರೆ. ನೋಡಿ, ಎಲ್ಲರ ಮನೆಯಲ್ಲಿ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಜಾಗಟೆ ಬಾರಿಸ್ತಾರೆ. ಜಾಗಟೆಗೆ ಸರಿಯಾದ ಕೋಲುಗಳು ಯಾರ ಮನೆಯಲ್ಲಿ ಕೂಡ ಇಲ್ಲ, ದೇವಸ್ಥಾನಗಳಲ್ಲಿಯೂ ಇಲ್ಲ. ಅಲ್ಲಿ ಪೂಜಾ ಕಾರ್ಯಕ್ರಮ ನಡೀತಾ ಇದ್ದಾಗ ಜಾಗಟೆ ಬಡಿಬೇಕಾದ್ರೆ ಇದರ ತುದಿಯ ರಬ್ಬರ್ ಹಾರಿ ಹೋಗ್ತದೆ. ಈ ಕೋಲು ಸರಿಯಾಗಿ ಮಾಡಿರುವುದಿಲ್ಲ. ಯಾವುದೋ ಒಂದು ಸುಮ್ಮನೆ ಒಂದು ಗೆಲ್ಲನ್ನು ಎಂಥದೋ ಒಂದು ತಂದು ಒಟ್ಟಾರೆ ಒಂದು ಕೋಲು ಯಾರೋ ಒಬ್ಬರು ಬಡಿತಿರ್ತಾರೆ. ಇದು ಹಾಗಲ್ಲ, ಪಕ್ಕಾ ಹಲಸು, ಹಲಸಿನ ಮರ. ಅದಕ್ಕೆ ಈ ಕಡೆ ಒಂದು ಸೆಲ್ಫ್ ಸ್ಕ್ರೂ ಅಂತ ಹಾಕಿರ್ತೇವೆ, ಒಂದು ಪ್ಲೇಟ್ ವಾಷರ್ ಹಾಕಿರ್ತೇವೆ. ಅದು ಸುಮಾರು 1.5 ಇಂಚು ಒಳಗಡೆ ಬಂದಿರ್ತದೆ. ಇದನ್ನು ಇದ್ರಲ್ಲಿ ಎಷ್ಟು ಬಡಿದ್ರೂ ಕೂಡ ಇದು ಮುರಿಲಿಕ್ಕೂ ಇಲ್ಲ, ಈ ರಬ್ಬರ್ ರಟ್ಲಿಕ್ಕೂ ಇಲ್ಲ. ಇದು ಹಲಸಿನ ಮರದಲ್ಲಿ ವೇಸ್ಟ್ ಕಟ್ಟಿಗೆ ಯಾವುದೋ ಒಂದು ಪೀಸ್ ಕೆಲಸ ಮಾಡಿ ಉಳಿದ ಪೀಸಲ್ಲಿ ಮಾಡ್ಕೊಳ್ಬೋದು. ಇದು ಅಂದರೆ ಎಲ್ರಿಗೂ ಮಾಡ್ಕೊಳ್ಳೋ ಅಂದರೆ ಇದನ್ನು ಒಂದು ಸರಿ ನೋಡಿದರೆ ಮತ್ತೆ ಯಾರು ಮಾಡ್ಬೋದು. ಇದು ನಮ್ಮ ಕ್ರಿಯೇಟಿವಿಟಿ ಅಂತ ಹೇಳಿದಾಗ ನಾನು ಹೇಳ್ತಾ ಇದ್ದೇನೆ. ನೋಡಿ, ಇನ್ನೊಂದು ಸೇಮಿಗೆ ಒತ್ತು ಶಾವಿಗೆ ಅಂತ ತಿಂಡಿ ಬೆಳಗಿನ ಕಾಫಿ ತಿಂಡಿಗೆ ಮಾಡ್ತಾರೆ. ಅದನ್ನು ತೆಗೆಯುವಾಗ ಅದು ಬಿಸಿ ಬಿಸಿ, ಅಂದರೆ ಅದರ ಏನು ಉಂಡೆ ಅಂತ ಮಾಡ್ತಾರಲ್ಲ, ಅದು ಬಿಸಿ ಆರಿದರೆ ಅದು ಮತ್ತಷ್ಟು ಒತ್ತಲಿಕ್ಕೆ ಸಿಕ್ಕಾಪಟ್ಟೆ ಕಷ್ಟ ಆಗ್ತದೆ. ಅದು ಬಿಸಿ ಬಿಸಿ ಇರುವಾಗಲೇ ಮಾಡಬೇಕಾಗ್ತದೆ. ಆಗ ನೀವು ಪ್ಲೇಟ್, ಸ್ಟೀಲ್ ಪ್ಲೇಟ್ ಹಿಡಿತೀರಿ, ಅದು ಬಿಸಿ ಆಗ್ತದೆ, ಕೈಗೆ ಬಿಸಿ ತಾಗ್ತದೆ. ಅದು ತುಂಬ ಇದ್ದರೆ ಒಂದೆರಡು ಜನ ಗಂಡ ಹೆಂಡತಿ ಯಾರೋ ಒಂದೆರಡು ಜನ ಕಡಿಮೆ ಇದ್ದರೆ ಪಕ್ಕ ಆಗ್ತದೆ. ಸ್ವಲ್ಪ ಜನಸಂಖ್ಯೆ ಜಾಸ್ತಿ ಇದ್ದರೆ ತುಂಬ ಹೊತ್ತು ಮಾಡಬೇಕಾದ್ರೆ ಬಿಸಿ ಆಗ್ತದೆ. ಆಗ ಇದು ಮೊದಲಿನ ಕಾಲದಿಂದಲೇ ಸೇಮಿಗೆ ಶಾವಿಗೆ ಹಿಡಿಲಿಕ್ಕೆ ಅಂತಲೇ ಅಲ್ಲಿ ಒಬ್ಬ ಒತ್ತಬೇಕಾದ್ರೆ ಕೆಳಗಡೆ ಇದನ್ನು ಹಿಡ್ಕೊಂಡು ಮಾಡ್ತಾರೆ. ಮರದ್ದು ಹಲಸಿದ್ದೆ ಪಕ್ಕ ಇದು. ಇನ್ನು ನೋಡಿ, ಇದು ಸಣ್ಣ ಸಣ್ಣ ಅರಸಿನ ಕುಂಕುಮ ಇಂಥದ್ದೇ ವ್ಯತ್ಯಾಸದ ಶೇಪಲ್ಲಿ ಮಾಡ್ಬೋದು. ನೋಡಿ, ಒಂದೊಂದೊಂದಕ್ಕೂ ಆಕಾರಗಳು ವ್ಯತ್ಯಾಸ ಇದೆ. ಈ ಥರ ಅರಸಿನ ಕುಂಕುಮ ಇನ್ನೇನು ಬೇಕಾದರೂ ಇದರಲ್ಲಿ ಯಾವುದೇ ವಸ್ತುಗಳನ್ನು ನೀವು ಮನೆಯಲ್ಲಿ ಹಾಕಿಟ್ಕೊಳ್ಬೋದು. ಇಲ್ಲಿ ನೋಡಿ, ಮುಚ್ಚಳ. ನೀವು ಡೈನಿಂಗ್ ಟೇಬಲಲ್ಲಿ ಉಪ್ಪು ಹಾಕಿಟ್ಕೊಂಡ್ರೆ, ಮನೆಯಲ್ಲಿ ಊಟಕ್ಕೆ ಉಪ್ಪು ಹಾಕಿಟ್ಕೊಂಡ್ರೆ ಅದಕ್ಕೊಂದು ಮರದ್ದೇ, ಅಂದರೆ ಪ್ಲಾಸ್ಟಿಕ್ ಮತ್ತು ಸ್ಟೀಲ್ ಸ್ಪೂನಲ್ಲ, ಬರೀ ಮರ, ತೆಂಗಿನ ಚಿಪ್ಪ ಗೆರಟೆ. ಇದರ ತುದಿಯಲ್ಲಿ ನೋಡಿ ಗೆರಟೆ, ಇದು ಯಾವುದೇ ಕಾರಣಕ್ಕೂ ಕಳಚಿಕೊಳ್ಳೋದಿಲ್ಲ, ಅದರ ಆ ಥರ ಫಿಕ್ಸ್ ಮಾಡಿರ್ತೇನೆ. ಸ್ಪೂನ್, ಈ ಒಂದು ಸ್ಪೂನಲ್ಲಿ ಹಾಕೋದಕ್ಕಿಂತ ಜಾಸ್ತಿ ಉಪ್ಪು ಯಾರಿಗೂ ಬೇಕಾಗೋದಿಲ್ಲ. ಈಗ ಈಗ ಉಪ್ಪು ತುಂಬ ಕಡಿಮೆ ಮಾಡ್ತಾರೆ, ಆದರೂ ಬೇಕೆಂದವರಿಗೆ ಕರೆಕ್ಟಾಗಿ ಉಪ್ಪು ಹಾಕ್ಕೊಳ್ಬೋದು. ಅದಕ್ಕಾಗಿ ಅದರ ಒಳಗಡೆ ನಿಲ್ತದೆ. ಅದು ಸುಮ್ಮನೆ ಇಟ್ಟಿದ್ದಾಗ ಅದರಲ್ಲಿ ಜಿರಳೆಗಳು ಇತ್ಯಾದಿ ಕ್ರಿಮಿಕೀಟಗಳು ಬೀಳದಾಗೆ ಹೋಗದಾಗೆ ಅದಕ್ಕೆ ಸರಿಯಾದ ಅಳತೆ ಪ್ರಕಾರ ಮುಚ್ಚಳ. ಅದು ಹಲಸೆ ಬೇರೆ ವುಡ್ಡಲ್ಲಿ ಮಾಡ್ಬೋದು. ನೋಡಿ, ಇದು ಅಡಿಗೆ ಕೋಣೆಯಲ್ಲಿ 1 kg, ಈಗ ಬರುವುದೇ 1 kg ಉಪ್ಪು ಪ್ಯಾಕೆಟ್. ಯಾವುದೇ ಸ್ಟೀಲ್ ಪಾತ್ರೆಯಲ್ಲಿ ಹಾಕಿದರೆ ಪಾತ್ರೆ ಹಾಳಾಗುತ್ತೆ. ಇನ್ನು ಭರಣಿಗಳು ಅಥವಾ ಏನು ಮುಚ್ಚಳು, ಪ್ಲಾಸ್ಟಿಕ್ ಡಬ್ಬಗಳು ಯಾವುದರಲ್ಲಿ ಹಾಕುವಾಗಿಲ್ಲ, ಆರೋಗ್ಯಕ್ಕೆ ಸಮಸ್ಯೆ. ಮರದಲ್ಲಿ 1 kg ಉಪ್ಪು ನೀವು ಪ್ಯಾಕೆಟನ್ನು ಹರಿದು ಇದರೊಳಗಡೆ ಹಾಕಿದರೆ ಅದಕ್ಕೂ ಜಸ್ಟ್ ಮುಚ್ಚಿಡುವುದು, ಯಾವುದೇ ಅದರೊಳಗೆ ಏನು ಬೀಳುವ ಹಾಗಿಲ್ಲ.
ಇನ್ನು ನೋಡಿ, ಇದು ಹಾಕಿಡ್ಲಿಕ್ಕೆ ಅಂದರೆ ನಿಮಗೆ ಮನೆಯಲ್ಲಿ ಒಂದು ರೀತಿಯ ಏನು ಫ್ಲವರ್ ವಾಸ್ ಅಂತ ಹೇಳ್ತಾರೆ, ಆ ಥರ ಚಂದಕ್ಕಾಗಿ ನೀವು ಶೋಕೇಸಲ್ಲಿ ಇಟ್ಕೊಳ್ಬೋದು. ಯಾವುದೇ ವಸ್ತುಗಳನ್ನು ಇದರೊಳಗೆ ಹಾಕಿಟ್ಟುಕೊಂಡು ಮಾಡ್ಬೋದು. ಅಂದರೆ ತುಂಬ ಜನಕ್ಕೆ ಮರದಲ್ಲಿ ಏನಾದರೂ ಒಂದು ಬೇಕು, ಮರದಲ್ಲಿ ನಮ್ಮ ಮನೆಯಲ್ಲಿ ಚಂದದ ವಸ್ತುಗಳು, ಅಲಂಕಾರಿಕ ವಸ್ತುಗಳು ಬೇಕು ಅಥವಾ ಉಪಯೋಗದ ವಸ್ತುಗಳು ಬೇಕು ಅಂತ ಇರ್ತದೆ. ಮಾಡುವವರು ಇರುವುದಿಲ್ಲ, ಮಾಡಿಕೊಡೋದಿಲ್ಲ. ಇನ್ನು ಮಾಡಿದರೆ ಎಲ್ಲಾದರೂ ನೀವು ಒಂದನ್ನು ಮಾಡಿಸಿದರೆ ಅವ್ರು ಸಿಕ್ಕಾಪಟ್ಟೆ ರೇಟ್ ಹೇಳ್ತಾರೆ. ಅದೇ ಪರ್ಮನೆಂಟಾಗಿ ಒಬ್ಬರು ಮಾಡ್ತಿರ್ತಾರೆ, ಅದಕ್ಕೊಂದು ನಿಗದಿತ ಒಂದು ಹೀಗೆ ಇಷ್ಟೇ ಮರ ಇಷ್ಟೇ ಅದರ ಒಂದು ರೇಟ್ ಅಂತ ಇರ್ತದೆ. ಹಾಗೆ ಮತ್ತು ಎಲ್ರಿಗೂ ಈ ಥರ ಮಾಡಬೇಕು ಅನ್ನೋದಿರೋದು. ಅಂದರೆ ನಾನು ಯಾವುದೇ ವಸ್ತುವನ್ನು ಮಾಡಬೇಕಾದ್ರೆ ಅದರ ತುಂಬ ಯೋಚನೆ ಮಾಡಿಕೊಂಡು ಬಹಳ ಚಂದ, ಅಂದರೆ ಚಂದಕ್ಕೆ ಪ್ರಾಧಾನ್ಯತೆ ಬೇಕು ಅಂತ ಹೇಳಿದಾಗೆ ಆ ಥರ ಮಾಡ್ತೇನೆ. ನೋಡಿ, ಈ ಥರದ ಬೇರೆ ಬೇರೆ ರೀತಿಯ ಬೇರೆ ಬೇರೆ ಅದರ ಆಕಾರ, ಅಂದಗಳು, ಉಪಯೋಗಗಳು ಬೇರೆ ಬೇರೆ ರೀತಿಯಲ್ಲಿ ಬರುವಂತೆ. ಇನ್ನು ಪೂಜಾ ಸಾಮಗ್ರಿಗಳು, ಸಾರಿ, ಮನೆಯಲ್ಲಿ ಹಳ್ಳಿ ಮನೆಗಾದರೆ ಬೇಕಾದಷ್ಟು ದೇವರ ಮನೆ ಅಂತೇಳಿ ದೊಡ್ಡದಾಗಿರ್ತದೆ. ಸಿಟಿಯಲ್ಲಿ ಮನೆ ಭಾಳ ಹೆಚ್ಚು ಸೈಟ್ ಹೆಚ್ಚು ದೊಡ್ಡದಿರೋದಿಲ್ಲ, ಮನೆ ತುಂಬ ಸಣ್ಣದಿರ್ತದೆ. ಆಗ ದೇವರ ಕೋಣೆ ಕೂಡ ಬಹಳ ಚಿಕ್ಕದು, ಒಂದು ಕಡೆ ಎಲ್ಲೋ ಒಂದು ಸೈಡಲ್ಲಿ ಇರ್ತದೆ. ಅದಕ್ಕಾಗಿ ದೇವರೊಂದು ಫೋಟೋ, ಸುಮ್ಮನೆ ಒಂದು ಫೋಟೋ ಇಟ್ಟು ಒಂದು ದೀಪ ಹಚ್ಚಿ ಮಾಡುವಂಥ ಸಣ್ಣ ಪೀಠ. ಅದೇ ಅದು ಬೇರೆ ಬೇರೆ ರೀತಿಯಲ್ಲಿ ಮಾಡಲಿಕ್ಕಾಗ್ತದೆ. 4 ಕಂಬದ ಮಂಟಪ ಕೂಡ ಮಾಡಲಿಕ್ಕಾಗ್ತದೆ. ಈ ಥರ ಕೆತ್ತನೆಯಲ್ಲಿ ಕೂಡ ಇದನ್ನು ನೀವು ಎಷ್ಟು ಕೆತ್ತನೆ ಬೇಕಾದರೂ ಮಾಡ್ಬೋದು. ಇದೀಗ ಸುಮ್ಮನೆ ಒಂದು ತೋರಿಸ್ಲಿಕ್ಕೋಸ್ಕರ ತಂದಿದ್ದೇನೆ. ಚಂದ ಬೇಕಾದವರಿಗೆ ಕೆತ್ತನೆ ಎಷ್ಟು ಕೂಡ ಮಾಡ್ಬೋದು. ಈಗ ಇನ್ನು ಇತ್ತೀಚೆಗೊಂದು ಬಂದಿದೆ ಫ್ಯಾಷನ್, ಹೇಗೆಂದರೆ ಧೂಳು ಕೂತ್ಕೊಳ್ತದೆ, ಅಂದರೆ ಜಾಸ್ತಿ ಕೆತ್ತನೆ ಮಾಡಿದ ಕೂಡಲೇ ಕ್ಲೀನ್ ಮಾಡಿಕೊಳ್ಳಿಕ್ಕೆ ಆಗೋದಿಲ್ಲ ಅಂಥೇಳಿ ಆ ಕೆತ್ತನೆ ತುಂಬ ಕಡಿಮೆ, ಪ್ಲೈನ್ ಸಾಕು ಅಂತ. ಈಗ ಡೋರ್ಗಳೆಲ್ಲ ಪುನಃ ಒಮ್ಮೆ ಡಿಸೈನ್ ಜಾಸ್ತಿ ಬಂದಿತ್ತು, ಅದು ಪುನಃ ಕಡಿಮೆಗೆ ಬಂದು ಪುನಃ ಎಲ್ಲ ಪ್ಲೈನ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ ಇತ್ತೀಚೆಗೆ, ಯಾಕೆಂದರೆ ಧೂಳು ಕ್ಲೀನ್ ಮಾಡಿಕೊಳ್ಳಿಕ್ಕೆ ಆಗೋದಿಲ್ಲ ಅಂತ. ಹಾಗೆ ಅದು ಅವರವರ ಇಚ್ಛೆಗೆ ಅನುಸಾರವಾಗಿ ಮಾಡುವಂಥದ್ದು. ಹೀಗೆ ಮರದಲ್ಲಿ, ಹಲಸಿನ ಮರದಲ್ಲಿ ಎಲ್ಲ ವಸ್ತುಗಳನ್ನು ನೈಜವಾಗಿ ನಾಜೂಕಾಗಿ ತುಂಬ ಯಾವುದೇ ಒಂದು ವಸ್ತು ನೀವು ಎಂಥ ವಿಷಯ ಕೊಟ್ಟರೆ ಯಾವುದೇ ವಸ್ತುವನ್ನು ಕೆತ್ತಿಕೊಡ್ಬೋದು. ಅದಕ್ಕೆ ಆ ಅಳತೆ ಇದು. ಮತ್ತು ಪ್ರತಿಯೊಂದು ಆಯಬದ್ಧವಾಗಿ. ಇನ್ನೊಂದು ಮೆಟ್ಟುಕತ್ತಿ, ಯಾವುದು ನಾವು ತರಕಾರಿ ಹೆಚ್ಚುತ್ತೇವಲ್ಲ, ಮೆಟ್ಟುಕತ್ತಿ ಅಂತ ಮಾಡ್ತಾರೆ, ಹೆರಮಣೆ ಅಂತ ಮಾಡ್ತಾರೆ. ಸಾಮಾನ್ಯವಾಗಿ ಎಂತ ಮಾಡ್ತಾರೆ ಅಂದರೆ ಆಣಿ ಹೊಡಿತಾರೆ, ಎದುರಿನ ಕಾಲಿಗೂ ಹಿಂದಿನ ಕಾಲಿಗೂ ಆಣಿ ಹೊಡಿತಾರೆ. 6 ತಿಂಗಳು 1 ವರ್ಷಕ್ಕೆ ಆಣಿ ಅದು ತುಕ್ಕು ಹಿಡಿದು ಹೋಗ್ತದೆ, ಕಾಲು ಅಲುಗಾಡ್ತದೆ, ಅದು ಕಳಚಿ ಹೋಗ್ತದೆ. ನಾನು ಮಾಡಿದರೆ, ನಾನು ಅಂತೇಳಿ ನಾನು ದೊಡ್ಡಸ್ತಿಗೆ ಹೇಳೋದಲ್ಲ, ಅದಕ್ಕೆ ಪಕ್ಕ ಸ್ಕ್ರೂ ಹಾಕ್ತೇನೆ. ಯಾವುದೇ ಕ್ಷಣದಲ್ಲಿ ರಿಪೇರಿಗೆ ಬಂದರೆ ಅದು ಮತ್ತೆ ತೆಗಿಬೋದು. ಹಾಗಂತ ಸ್ಕ್ರೂ ಎಲ್ಲಿ ಹಾಕಿದ್ದಾನೆ, ಹೇಗೆ ಹಾಗಂತ ಹಾಕಿದ್ದಾನೆ ಅಂತ ಕಾಣೋದಿಲ್ಲ. ನೀವು ಚಾಲೆಂಜ್ ಮಾಡಿದರೆ ತೆಗೆದು ತೋರಿಸಿದರೆ ಸ್ಕ್ರೂ ಇರ್ತದೆ, ಆಣಿ ಇರೋದಿಲ್ಲ. ಮತ್ತು ಎದುರು ಕಾಲಿನಿಂದ ಹಿಂದಿನ ಕಾಲಿಗೆ ಸಪೋರ್ಟ್ ಕೊಡ್ತೇನೆ. ಆಗ ನೀವು ಒಂದು ಕೈಯಲ್ಲಿ ಅದನ್ನು ಹಿಡ್ಕೊಂಡು ಹೋಗ್ಲಿಕ್ಕೆ ಸುಲಭ ಆಗ್ತದೆ, ಕಾಲು ಅಲುಗಾಡೋದು ಇಲ್ಲ. ಈ ಥರದ ಭದ್ರತೆ ನಾವು ಹೇಗೆಂದರೆ ಯಾವುದೇ ಮರಮುಟ್ಟು ಮಾಡುವಾಗ ಬಾಳಿಕೆ ಮತ್ತು ಅದರ ಹೆಚ್ಚು ಗುಣಮಟ್ಟ, ಅದು ಉತ್ಕೃಷ್ಟತೆ ಅದೆಲ್ಲ ಇರಬೇಕಾಗ್ತದೆ. ಅದಕ್ಕೆ ನಿಜ ವಿಷಯ ಹೇಗೆಂದರೆ, ನಮಗೆ ಅದರ ಬಗ್ಗೆ ಆಸಕ್ತಿ ಜಾಸ್ತಿ ಬೇಕು, ಶ್ರದ್ಧೆ ಬೇಕು, ಒಂದು ಹೀಗೆ ಅಂತ ಹೇಳುವ ಬದ್ಧತೆ ಇರಬೇಕಾಗ್ತದೆ. ಮರವನ್ನು ನೋಡಿ ಅದರ ಗುಣಮಟ್ಟ ನಮಗೆ ತಿಳಿಲಿಕ್ಕೆ ಸ್ವಲ್ಪ ನಾವು ಸಹ ಹುಷಾರಿರಬೇಕು. ಇಲ್ಲಾಂದರೆ ಅದರಲ್ಲಿ ಈ ಮರದಲ್ಲಿ ಬೊಳುಂಬು, ಬೆಳ್ಳೆ ಅಂತ ಹೇಳ್ತಾರೆ ನೋಡಿ, ಅದು ಬರ್ತದೆ. ಅದು ಬಂದರೆ ಅತಿ ಬೇಗ ಹಾಳಾಗ್ತದೆ ನಾವು ಮಾಡಿದಂಥ ವಸ್ತುಗಳು. ಇದು ಯಾವುದೇ ಮರದಲ್ಲಿ ಈಗ ಅದಿಲ್ಲ ನೋಡಿ, ಎಲ್ಲ ಪಕ್ಕಾ ತಿರುಳುಗಳು, ತುಂಬ ಬೆಳೆದ ಮರ, ಪಕ್ಕಾ ತಿರುಳು ಮರ. ಹಾಗೆ ನಿಮಗೇನಾದರೂ ಕೇಳಲಿಕ್ಕೆ ಯಾವುದಾದ್ರೂ ವಿಷಯಗಳ ಬಗ್ಗೆ, ಮರದ ಬಗ್ಗೆ ಅಥವಾ ಮರಮುಟ್ಟುಗಳ ಬಗ್ಗೆ ಮಾಡುವಂಥದ್ರ ಬಗ್ಗೆ ಕೇಳಲಿಕ್ಕಿದ್ರೆ ನನಗೆ ಗೊತ್ತಿದ್ದಷ್ಟು ಖಂಡಿತವಾಗಿ ಹೇಳ್ಬೋದು.